Hi all, welcome back to Harshi Ramadhooth YouTube channel. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ ಬನ್ನಿ. ಇವತ್ತು ನಮ್ಮ ಮನೇಲಿ ನಮ್ಮದನ್ನು ನೇರಳೆ ಹಣ್ಣು ತಂದಿದ್ದರು, ತುಂಬಾ ತಂದಿದ್ದರು. ಹಾಗೆ ಇಟ್ಟರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನೇರಳೆ ಹಣ್ಣಲ್ಲಿ ಜಾಮ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ನೇರಳೆ ಹಣ್ಣನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೆನೆಹಾಕ್ಬಿಟ್ಟು ತೊಳ್ಕೊಂಡಿದ್ದೀನಿ. ನೆಕ್ಸ್ಟು ತೊಳ್ಕೊಂಡಿರೋದನ್ನು ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ಬೀಜನ ಮತ್ತು ಹಣ್ಣನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೀವು ಚಾಕುಯಿಂದನಾದರೂ ಸಪ್ರೇಟ್ ಮಾಡ್ಬೋದು, ಇಲ್ಲ ಕೈಯಿಂದನಾದರೂ ಸಪ್ರೇಟ್ ಮಾಡ್ಬೋದು. ನಿಮ್ಗೆ ಯಾವುದು ಈಸಿ ಆಗುತ್ತೋ ಆ ಥರ ಸಪ್ರೇಟ್ ಮಾಡ್ಕೊಳ್ಳಿ. ಹಾಗೆ ನೋಡ್ಕೊಂಡು ಮಾಡ್ಕೊಳ್ಳಿ, ಹುಳಗಳಿರ್ತವೆ. ಆ ಥರ ಸಪ್ರೇಟ್ ಮಾಡಾದಮೇಲೆ ಇದು ಪೀಸ್ ಪೀಸ್ ಇರ್ತವಲ್ಲ ಹಣ್ಣು, ಅದನ್ನೆಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ರುಬ್ಕೊಂಡಾದಮೇಲೆ ನೆಕ್ಸ್ಟು ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಆ ಪಾತ್ರೆಗೆ ರುಬ್ಬಿರೋಂಥ ನೇರಳೆ ಹಣ್ಣಿಂದು ಮಿಕ್ಸ್ಚರ್ ಇರುತ್ತಲ್ಲ ಅದು, ಮತ್ತು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಮತ್ತು ಬೆಲ್ಲ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ, ಪುಡಿ ಬೆಲ್ಲನ. ನೀವು ಮಾಮೂಲಿ ಬೆಲ್ಲ ಉಪಯೋಗಿಸಿದರೆ ಕಲರ್ ಅದೊಂದು ಥರ ಬರುತ್ತೆ, ಅಂದರೆ ಅದು ತುಂಬ ಡಾರ್ಕಾಗಿ ಬರುತ್ತೆ, ಇದು ಸ್ವಲ್ಪ ಕಲರ್ ಲೈಟಾಗಿ ಬರುತ್ತೆ ಫುಲ್ಲು ಜಾಮ್ ಆದಮೇಲೆ. ಎಲ್ಲವನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಅದು ನೀರಿನ ಅಂಶ ಎಲ್ಲ ಹೋಗಿ ಹೋಗಿ ಹಿಂಗೆ ಬೇಯ್ತಾ ಬೇಯ್ತಾ ಅದೆಲ್ಲ ಚೆನ್ನಾಗಿ ಗಟ್ಟಿಗಾಗುತ್ತೆ. ಈ ಥರ ಗಟ್ಟಿಗಾದಮೇಲೆ ನಾವಿಲ್ಲಿ ಒಂದು ನಿಂಬೆ ಹಣ್ಣಿನ ರಸನ ಆ್ಯಡ್ ಮಾಡಿದ್ದೀನಿ. ಅದನ್ನು ಹಾಕೋದ್ರಿಂದ ಒಂಥರ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಇರುತ್ತೆ ಅಂತ ನೋಡಿ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕೈಯಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಎದ್ಬಿಡುತ್ತೆ. ಇದನ್ನು ಮಾಡೋಕ್ಕೆ ಸ್ವಲ್ಪ ತುಂಬಾ ಪೇಷನ್ಸ್ ಬೇಕು, ಹಾಗೆ ಟೈಮು ಕೂಡ ಇರಬೇಕು. ಅರ್ಜೆಂಟಿಗೆಲ್ಲ ಆಗೋದಿಲ್ಲ. ನೇರಳೆ ಹಣ್ಣನ್ನು ಬೀಜ ಮತ್ತು ಹಣ್ಣನ್ನು ಸಪ್ರೇಟ್ ಮಾಡೋದಕ್ಕೂ ಟೈಮ್ ಬೇಕು, ಮತ್ತು ಅದನ್ನು ಚೆನ್ನಾಗಿ ಕೈಯಾಡೋದಕ್ಕೂ ಕೂಡ ಟೈಮ್ ಬೇಕು.
ನೋಡಿ, ಜಾಮ್ ಎಲ್ಲ ತಣ್ಣಗಾದ್ಮೇಲೆ ಈ ಥರ ಆಗಿದೆ. ತುಂಬಾ ಕಲರ್ಫುಲ್ಲಾಗಿ ಕೂಡ ಬಂದಿತ್ತು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸಿರೋದ್ರಿಂದ ಕಲರ್ ಸ್ವಲ್ಪ ಬೇರೆ ಥರ ಬಂದಿದೆ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಜಾಮ್ ಬಂದಿದೆ ಅಂತ. ಸೊ ನೀವುಗಳು ಕೂಡ ನಿಮಗೇನಾದರೂ ಬೇಕು ಅಂದರೆ ಈ ನೇರಳೆ ಹಣ್ಣಿನ ಜಾಮ್ನ ಮನೇಲಿ ಟ್ರೈ ಮಾಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you all, see you.